टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಗ್ತಾಯಿದೆ. ಭಾಳ ದಿನಗಳಿಂದ ನಿರೀಕ್ಷಿರುವಂಥ ಒಂದು ಸೇತುವೆ Shivamogga ಮತ್ತು ಹೆಚ್ಚು ಕಮ್ಮಿ ಉಡುಪಿಗೆ ಜಿಲ್ಲೆಗೆ ಆ ಕಡೆ ಕನೆಕ್ಟ್ ಕೂಡ ಆಗ್ತದೆ ಅದು. ಸೊ ಇವತ್ತು ಕೇಂದ್ರ ಸಚಿವರ ಸಮ್ಮುಖದಲ್ಲಿ ಆಗ್ತದೆ, ನಾವು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಸರ್, CM sir ಅವರು ಪತ್ರ ಬರೆದಿದ್ದಾರೆ, ಒಂದೆರಡು ದಿವಸ ಮುಂದೂಡಿ, ನಾನು ಬರ್ತೀನಿ.
ಹೌದು, ಅವ್ರದ್ದು ಏನಾಗಿತ್ತು ಅಂದರೆ ಮುಂಚೆ ಅವ್ರ ಕಾರ್ಯಕ್ರಮ ನಿಗದಿ ಆಯಿತು. ಒಂದು ಕಡೆ ಸಚಿವರು ಅವ್ರಿಗೆ ಆಹ್ವಾನ ಮಾಡಿದ್ರೆ ಬರಲೇಬೇಕಂತ ಅವರಂದರು, ನಂದು ಬೇರೆ ಕಾರ್ಯಕ್ರಮ ಇದೆ, ಒಂದು ವೇಳೆ ಮುಂದೂಡಿದ್ರೆ ಬರ್ತೀವಿ, ಇಲ್ಲ ನೀವು ಮಾಡ್ಕೊಳ್ಳಿ, ಮುಂದಿನ ಸಾರಿ ಮತ್ತೆ ಬೇರೆ ಕಾರ್ಯಕ್ರಮ ಬರ್ತೇವೆ ಅಂತ ಹೇಳಿದ್ದಾರೆ.
ಸರ್, ಯಾಕೆ ಗೊಂದಲ ಆಯಿತು?
ಗೊಂದಲ ಏನಿಲ್ಲ, ಹೇಳಿದಿಲ್ಲ, ಸ್ಪಷ್ಟವಾಗಿದೆ. ಯಾಕೆಂದರೆ CM ಅವ್ರ ಕಾರ್ಯಕ್ರಮ 15 ದಿವಸದಿಂದ ಫಿಕ್ಸ್ ಆಗಿತ್ತು, ಇದಾಗಿ ಸುಮಾರು ಒಂದು ವಾರ ಒಳಗಡೆ ಆಗಿತ್ತು. ಹೀಗಾಗಿ ಅದು ಭಾಳ ದೊಡ್ಡ ಕಾರ್ಯಕ್ರಮ ಇಂಡಿಯಲ್ಲಿ. ಬಹುಶಃ ನೀವು ನೋಡ್ಬೋದು ಪತ್ರಿಕೆಯಲ್ಲಿ ಸುಮಾರು ಸಾವಿರಾರು ಜನ ಕೂಡ್ತಾರೆ. ಸೊ ಮುಂದೂಡುವಂಥ ಪ್ರಯತ್ನ ಅಂದರೆ ಇನ್ನೊಂದಾದ್ರೆ ಬರ್ತೀವಿ, ಇಲ್ಲಾಂದರೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮುಂದಿನ ಸಾರಿ ಬೇರೆ ನಿಗದಿ ಮಾಡುವಾಗ ಅದನ್ನೆಲ್ಲ ಗೊಂದಲ ಸರಿ ಮಾಡೋಣ.
ನೀವು ಹೋಗ್ತಾ ಇದ್ದೀರಾ?
ಹಾಂ, ನಾವು ಹೋಗ್ತಾ ಇದ್ದೀವಿ, ನಾವು ಶಾಸಕರು ಹೋಗ್ತಾ ಇದ್ದೀವಿ.